Bagalkot ಜಿಲ್ಲೆಯ ಇಳಕಲ್ ಸಮೀಪದ ಗೋರಬಾಳ್ ಗ್ರಾಮದಲ್ಲಿ ಒಂದು ಆತಂಕಕಾರಿ ಘಟನೆ ನಡೆದಿದ್ದು ಗ್ರಾಹಕರಲ್ಲಿ ಭೀತಿ ಮೂಡಿಸಿದೆ. ಅಲ್ಲಿನ ದೀಪಾ ಆಕ್ವಾ ಮಿನರಲ್ಸ್ ಕಂಪನಿಯಿಂದ ತಯಾರಿಸಲಾದ ಕ್ಯಾರಿಬೂ ಬ್ರ್ಯಾಂಡ್ ಪೌಚ್ ನೀರಿನಲ್ಲಿ ನಟ್ಟು ಬೋಲ್ಟ್ ಪತ್ತೆಯಾಗಿದೆ. ಇಳಕಲ್ ನಿವಾಸಿ ಅಶೋಕ್ ಪೂಜಾರಿ ಖರೀದಿಸಿದ ಪೌಚ್ನಲ್ಲಿ ಈ ಲೋಹದ ತುಂಡು ಕಂಡುಬಂದಿದೆ. ಈ ಘಟನೆ ಇಳಕಲ್ ನಗರ ಮತ್ತು ಸುತ್ತಮುತ್ತಲಿನ ಗ್ರಾಹಕರಲ್ಲಿ ಆತಂಕ ಉಂಟು ಮಾಡಿದ್ದು, ಪೌಚ್ ನೀರಿನ ಗುಣಮಟ್ಟ ಹಾಗೂ ಆಹಾರ ಸುರಕ್ಷತೆ ಕುರಿತು ಗಂಭೀರ ಪ್ರಶ್ನೆಗಳು ಮೂಡಿವೆ. ಸಂಬಂಧಿತ ಗ್ರಾಹಕರು ಕೂಡಲೇ ಈ ಬಗ್ಗೆ ಆಹಾರ ಭದ್ರತಾ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ದಾರೆ. ವಿಷಯ ತಿಳಿದು ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪೌಚ್ ಅನ್ನು ವಶಕ್ಕೆ ಪಡೆದು ತನಿಖೆ ಆರಂಭಿಸಿದ್ದಾರೆ. ನೀರಿನ ಮಾದರಿಯನ್ನು ಲ್ಯಾಬ್ಗೆ ಕಳುಹಿಸಿ ಹೆಚ್ಚಿನ ಪರೀಕ್ಷೆ ಕೈಗೊಳ್ಳಲಾಗಿದೆ. ಈ ಕುರಿತು ಕರವೇ ತಾಲೂಕು ಅಧ್ಯಕ್ಷ ಮಹಾಂತೇಶಗೌಡ ಪ್ರತಿಕ್ರಿಯೆ ನೀಡಿದ್ದು, ಇಂತಹ ನೀರಿನ ಉತ್ಪಾದನೆ ಮಾಡುವ ಕಂಪನಿಗಳು ಗುಣಮಟ್ಟದ ನಿಯಂತ್ರಣದಲ್ಲಿ ಹೆಚ್ಚು ಎಚ್ಚರ ವಹಿಸಬೇಕು. ಜನರ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಿಪರೀತ ಪರಿಣಾಮಗಳಿಗೆ ಕಾರಣವಾಗಬಹುದು ಎಂದು ಹೇಳಿದ್ದಾರೆ. ಜೊತೆಗೆ ಕ್ಯಾರಿಬೂ ನೀರನ್ನು ಬಳಸುವ ಗ್ರಾಹಕರು ಕುಡಿಯುವ ಮುನ್ನ ಪೌಚ್ ಅನ್ನು ಚೆನ್ನಾಗಿ ಪರಿಶೀಲಿಸಬೇಕೆಂದು ಅವರು ಮನವಿ ಮಾಡಿದ್ದಾರೆ. ಈ ಘಟನೆ ಆಹಾರ ಭದ್ರತಾ ಇಲಾಖೆ ಹಾಗೂ ಸಾರ್ವಜನಿಕರ ಎಚ್ಚರಿಕೆಗೆ ಗಂಭೀರ ಪಾಠವಾಗಲಿದೆ ಎಂಬ ಆಶಯ ವ್ಯಕ್ತವಾಗಿದೆ. ವರದಿಗಾರರು ರಿಜ್ವಾನ್ ಹವಾಲ್ದಾರ, Viva news Kannada.
ಸುಮಾರು ಮೊನ್ನೆ ಅಂದ್ರೆ 11ನೇ ತಾರೀಕಿಗೆ ಇಲ್ಲಿ ದೇವಸ್ಥಾನದ ಶರಣಬಸವೇಶ್ವರ ದೇವಸ್ಥಾನ ಹತ್ರ ಬಂದಿದ್ವಿ. ಯಾಕಂದ್ರೆ ನಮ್ಮ ಮನೆ ಇರೋದು ಇಲ್ಲೇ. ಹಾಗಾಗಿ ನಮ್ಮ ಅಶೋಕ್ ಅವರು ಫೋನ್ ಮಾಡಿದ್ರು, ಇಲ್ಲಿ ಇದೀನಿ ಬಾ ಅಂತ ಹೇಳಿದೆ. ಬಂದರು. ಬಂದಮೇಲೆ ಎಷ್ಟೋ ತನಕ ಮಾತಾಡ್ಕೊಂತ ಕುಂತ್ವಿ. ಮಾತಾಡ ಆದಮೇಲೆ ಇನ್ನೂ ನೀರು ಕುಡಿಬೇಕು ಅನಿಸ್ತು. ಪೌಚ್ ತೊಗೊಂಡ್ರು ಯಾರು, ನಮ್ಮ ಅಶೋಕ್ ಅವರು. ಪೌಚ್ ತೊಗೊಂಡಿದ್ದು ನನಗೊಂದು ಯಾವುದೋ ಒಂದು ಬೇರೆ ಒಂದು ದೂರವಾಣಿ ಬಂತು. ಏ ಬಾ, ಸ್ವಲ್ಪ ಅರ್ಜೆಂಟ್ ಹೋಗೈತೆ ಹೋಗೋದು ಅಂತಂದು ಹಂಗೆ ಹೋದ್ವಿ. ಹೋದ ತಕ್ಷಣ ನಾನು ಹಂಗೆ ಇದಪ್ಪ ನನ್ನ ಹಂಗೆ ಗಾಡಿ ಒಳಗೆ ಇಟ್ಕೊಂಡಿದ್ದೆ. ಮನೆಗೆ ಹೋದ್ಮ್ಯಾಗ ನಾನು ಏನೋ ಫ್ರಿಜ್ ಒಳಗೆ ಹಾಕಿಟ್ಟೆ, ನಾನು ನೋಡಿದ್ದಿಲ್ಲ ಅಷ್ಟು. ಬೆಳಿಗ್ಗೆ ಎದ್ದು ನಾನು ಫ್ರಿಜ್ ಓಪನ್ ಮಾಡಿದೆ ನೀರು ಕುಡಿಯೋಕೆ ಅಂತಂದು. ಅವಾಗ ಇದನ್ನು ಗಮನಿಸಿದೆ ನಾನು. ಈ ಕ್ಯಾರಿಬೋ ಅನ್ನೋ ವಾಟರ್ ಪೌಚ್ ಏನೈತೆ ಗಮನಿಸಿದೆ. ಸುಮಾರು ಒಂದು 12-13 ಸೈಜಿಂದು ಒಂದು ನಟ್ಟು, ಅದು ಸಿಕ್ಕಾಪಟ್ಟಿ ಎಲ್ಲ ತುಕ್ಕಿಡ್ದೆ. ತುಕ್ಕಿಡ್ದಂಥ ನಟ್ಟು ಇದ್ರೊಳಗೈತಿ. ಇದನ್ನು ಬಹುಶಃ ನಿನ್ನೆ ನಮ್ಮ ಅಶೋಕ್ ಅವ್ರು ಕುಡ್ದಿದ್ರಪ್ಪ ಅಂದ್ರೆ ಅವ್ರ ಪರಿಸ್ಥಿತಿ ಏನು ಅಂತಂದು ವಿಚಾರ ಮಾಡಿ ಬೆಳಿಗ್ಗೆ ಅವ್ರಿಗೆ ಕಾಲ್ ಮಾಡಿದೆ. ಅಣ್ಣ, ಹಿಂಗೆ ಹಿಂಗೆ ಆಗೈತೆ ಇದು, ನೀವು ಇದು ನಿನ್ನೆ ನೀ ಪೌಚ್ ಕುಡಿಲಾರ್ದ ಚಲೋ ಮಾಡಿ ಅಂತಂದು. ಯಾಕಂದ್ರೆ ಅದ್ರೊಳಗೆ ಒಂದು ದೊಡ್ಡ ಆಕಾರದ ಒಂದು ನಟ್ ಐತಿ, ನಟ್ ಇದ್ದಿದ್ದಕ್ಕೆ ನೀ ಕುಡಿಲಾರ್ದ ಚಲೋ ಮಾಡಿ ಅಂತಂದು. ಇಲ್ಲ, ನನಗೆ ಯಾಕೋ ಸ್ವಲ್ಪ ಎದೆ ಭಾಳ ತ್ರಾಸ ಆಗೋದದೆ ಬಾ ಅಂತಂದ್ರು. ನಾನು ಅವ್ರನ್ನ ಕರ್ಕೊಂಡು ಹೋಗಿ ನಿನ್ನೆ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ, ಯಾವ್ಯಾವ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ ಎಲ್ಲ ಇದು ಮಾಡಿದೆ. ಇವತ್ತು ಬೆಳಿಗ್ಗೆ ನಾನು ಅವರೇ ನಮ್ಮ ಅಶೋಕ್ ಪೂಜಾರಿ ಅವರು ಆಹಾರ ಇಲಾಖೆ ಅವರು ಅಧಿಕಾರಿಗಳಿಗೆ ಒಂದು ಸುದ್ದಿಯನ್ನು ಮುಟ್ಟಿಸಿದ್ರು. ಸುದ್ದಿ ಮುಟ್ಟಿದ ತಕ್ಷಣ ಅವರು ಕೂಡ ಬಂದರು, ಧಾವಿಸಿ ಬಂದರು. ಅವರು ಕೂಡ ಬಂದ ತಕ್ಷಣ ಇಲ್ಲಿ ಏನೈತೆ ಪ್ರೊಸೀಜರ್ ಅದು ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ನನ್ನ ಉದ್ದೇಶ ಏನೂ ಇಲ್ಲ. ಈ ಹಿಂದೆ ಈ ಕ್ಯಾರಿಬೋ ಅನ್ನೋದು ಒಂದು ಕಂಪ್ನಿ ಏನಿದೆ, ಸಾಕಷ್ಟು ಬಾಟಲ್ಗಳಲ್ಲಿ ಮತ್ತು ನೀರಿನ ಪೌಚ್ಗಳಲ್ಲಿ ಏನದು ಹಲ್ಲಿ ಆಗಿರ್ಬೋದು. ಈ ಬಿಜಾಪುರದಲ್ಲಿ ಒಂದು ಏನೋ ಸಮಸ್ಯೆ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ.
ಏನೋ ಅಲ್ಲಿ ಬಂದಿತ್ತು ಅಂತಂದು. ಆಮೇಲೆ ಇನ್ನೊಂದು ಯಾವುದೋ ಒಂದು ಬಾಟ್ಲ್ ಒಳಗೆ ಯಾವುದು ಕೊಪ್ಪಿ ಜಿಡ್ರು ಅದು ಕೂಡ ಬಂದಿತ್ತು. ಕೊಪ್ಪಿ ಜಿಡ್ರು ಬಂದಿದ್ದ ಮೇಲೆ ಆಮೇಲೆ ಇನ್ನೊಂದು ಪೌಚ್ ಒಳಗೆ ಕೂದಲು ಬಂದಿತ್ತು. ಈ ಥರ ಸಾಕಷ್ಟು ಪ್ರಕರಣಗಳು ನಾನು ಕೇಳ್ಪಟ್ಟಿದ್ದೀನಿ. ಆಮೇಲೆ ಒಂದೆರಡು ಕೂಡ ನಾನು ನೋಡಿದ್ದೀನಿ. ಹಾಗಾಗಿ ನನ್ನ ವಿನಂತಿ ಏನಂದರೆ, ಆಹಾರ ಇಲಾಖೆ ಅಧಿಕಾರಿಗಳಿಗೆ ತಿಳಿಸೋದು.
ಮೇಲ್ನೋಟಕ್ಕೆ ಐತೆ.
ಯಾವಾಗ ತೊಗೊಂಡ್ರಿ ಸರ್?
11ನೇ ತಾರೀಕಿಗೆ ತೊಗೊಂಡ್ವಿ.
ಹ್ಞೂ ರೀ.
ಸಂಜೆ ಮುಂದೆ 6 ಗಂಟೆ 6:30. ಅದು ನಾನು ಏನೋ ಒಂದು ಕಾರಣಕ್ಕೆ ಹಂಗೆ ಕಿಶೆದಲ್ಲಿ ಇಟ್ಟು ಗಾಡಿಯಲ್ಲಿ ಇಟ್ಕೊಂಡು ಹಂಗೆ ಇದು ಮಾಡಿದೆ.
ಹ್ಞೂ ರೀ.
ಮಾಡಿದ ತಕ್ಷಣ ನಾನು ಬೆಳಗ್ಗೆ ಅದನ್ನು ನೋಡಿದ್ವಿ. ನೋಡಿದ ತಕ್ಷಣ ಇದನ್ನು ನಟ್ಟಿತ್ತು. ನನಗೆ ಏರುಪೇರು ಆಕೇಸಿ I BP ಆಕೇಸಿ ನಾನು ಇವರು ಅದು ಸ್ಯಾವಿ ಹಾಸ್ಪಿಟ್ಲಿಗೆ ತೋರ್ಸೋಣಕ್ಕೆ ಬಂದೆ. ಹಾಗಾಗಿ ನಮ್ಮ ಅಧ್ಯಕ್ಷರು ಕೂಡ ನನ್ನ ಜೊತೆನೇ ಇದ್ದರು. ನಮ್ಮ ಅಧ್ಯಕ್ಷರ ಕೈ ಕೊಟ್ಟೆ. ಅಧ್ಯಕ್ಷರದ್ದು ಏನೋ ನಾನು ಹಿಂಗೆ ಇಚ್ಕಿನಿ, ಇದು ನಟ್ ಯಾಕೋ ಇದಾಗಕತ್ತೈತಿ, ಅದು ನಿಮ್ಮಲ್ಲಿ ಫ್ರಿಜ್ನಲ್ಲಿ ಇಡು ಅಂತಂದಾಗ ನಮ್ಮ ಅಧ್ಯಕ್ಷರು ಫ್ರಿಜ್ನಲ್ಲಿ ಇಟ್ಟಿದ್ರು. ಅದನ್ನು ಒಳ್ಳೆ ರಿಟರ್ನ್ ಇವತ್ತು ಬೆಳಗ್ಗೆ ನಮ್ಮ ಅಧ್ಯಕ್ಷರು ನೋಡಿದಾಗ ನಟ್ಟಿತ್ತು. ಇದಾಗ ಏನೋ ಇತ್ತು ಅಂತ ನಾನು ಕೂಡ ಪೂರ ನೋಡಿದ್ದಿಲ್ಲ. ಯಾಕಂದ್ರೆ ನನಗೆ ಅಡ್ಮಿಟ್ಟು ಏರುಪೇರು ಆಗಿತ್ತು. ಹಾಗಾಗಿ ನಾನು ಇದು ನೋಡಿದಾಗ ನಮ್ಮ ಅಧ್ಯಕ್ಷರು ಇವತ್ತು ಮುಂಜಾನೆ ನೋಡಿದಾಗ ನಾನು ಒಳ್ಳೆ ರಿಟರ್ನ್ ಇವತ್ತು ನನ್ನ ಫೋನ್ ಹಚ್ಚಿಲ್ಲ, ನೀ ಕುಡಿದ್ರೆ ಭಾಳ ಸಮಸ್ಯೆ ಆಕೈತೆ ನೋಡು ಅಂದಾಗ, ಯಾಕೆ ಅಂತ ಕೇಳಿದಾಗ ನಟ್ಟಿತ್ತು ಅಂತ ಹೇಳಿದ್ರು ಅವರು.
ಎಲ್ಲಿ ತೊಗೊಂಡ್ರಿ ಪೌಚ್ ಅದು?
ಇದು ಇಲ್ಲಿ ಶರಣಬಸವಪ್ಪರ ಗುಡಿ ಹತ್ರ ಇಲ್ಲಿ ಗಾರ್ಡನ್ ಐತೆ ಮುಂದೆ ಹಿಂದ್ಗಡೆ.
ಯಾವ್ದ್ರ ಪೌಚ್ ಹೆಸರು ಏನ್ರ ಅದು?
ಇದು ಕ್ಯಾರಿಬೋ.
ಕ್ಯಾರಿಬೋ. ಈಗ ನೀವು ಮೇಲಾಧಿಕಾರಿಗೆ ಏನಾರು ತಿಳಿಸಿರೇನು ಸರ್?
ಮೇಲೆ ಅಧಿಕಾರಿಗೆ ತಿಳಿಸೀವ್ರಿ.
ಹ್ಞೂ ರೀ.
ಅವರು ಆಯಿತು ಬರ್ತೀನಿ ಅಂತಂದ್ರೆ ಬಂದಾರ, ಅವರು ಕೂಡ ಬಂದಾರ.
ಆರೋಗ್ಯ
ಹ್ಞೂ ರೀ.
ಸಂದೀಪ್
ಸಂದೀಪ್ ಅಂತೇಳಿ ಫುಡ್ ಆಫೀಸ್
ಸರ್.
ಫುಡ್ ಆಫೀಸರಿಗೆ ಮಾಹಿತಿ ತಿಳಿಸಿರಿ.
ಮಾಹಿತಿ ತಿಳಿಸೀವಿ, ಬಂದ.